ಎಲ್ಲ ಟೀ ಕುಡಿತೀರಣ್ಣ? ಯಾಕೋ ಬೇಜಾರಲ್ಲಿದ್ಯಾ?
ಏನಿಲ್ಲ ಗುರು, ಮದುವೆ ಬೇರೆ ಫಿಕ್ಸ್ ಆಗೈತೆ.
ಹಾಂ,
ಎಲ್ಲ ಬ್ಯಾಂಕಲ್ಲೂ ಲೋನ್ ಕೇಳ್ತಾ ಇದ್ದೀನಿ, ಎಲ್ಲೂ ಲೋನ್ ಕೊಡ್ತಾ ಇಲ್ಲ.
ಓಕೆ.
ಬಿಸ್ನೆಸ್ ಬೇರೆ ಮಾಡಬೇಕು ಅಂತ ಪ್ಲ್ಯಾನ್ ಐತೆ, ಏನು ಮಾಡಬೇಕು ಅಂತ ಗೊತ್ತಾಗ.
ಹಾಂ, ಅದಕ್ಕೆಲ್ಲ ತಲೆ ಕೆಡಿಸೋಬಿಡಲ್ಲ. JMJ finance ಅವ್ರು ಮೆಜೆಸ್ಟಿಕ್ ಇದೆ ಅವ್ರ ಆಫೀಸು. ಪ್ರತಿಯೊಂದಕ್ಕೂ ಸೊಲ್ಯೂಷನ್ ಇದೆ ಅವ್ರ ಹತ್ರ. ನಿನಗೆ ಎಷ್ಟು 5ರಿಂದ 10 ಲಕ್ಷ ಲೋನ್ ಕೊಡ್ತಾರೆ. Don't worry, ನಾನು ಹೇಳ್ತೀನಿ ಅವ್ರಿಗೆ.
5ರಿಂದ 10 ಲಕ್ಷ ಲೋನ್ ಕೊಡ್ತಾರಾ?
ಹೌದು,
ಏ ಸುಮ್ಮನಿರು ಗುರು, ಎಲ್ಲ ಬ್ಯಾಂಕ್ಗಳೆಲ್ಲ ಸುತ್ತಾಡ್ಬಿಟ್ಟಿದ್ದೀನಿ, ಎಲ್ಲರೂ ಸ್ಯಾಲ್ರಿ ಸ್ಲಿಪ್ಪು ITR ಕೇಳ್ತಾರೆ. ನನಗೆ ಬೇರೆ payment hand cash Google Pay ಆಗೋದು, ಯಾರು ಕೊಡ್ತಾರೆ ಗುರು?
ಹ್ಯಾಂಡ್ ಕ್ಯಾಶ್ ಇರಲಿ, ಫೋನ್ ಪೇ, ಗೂಗಲ್ ಪೇ ಯಾವುದೇ ಇರಲಿ, ಸಿಬಿಲ್ ಮೇಂಟೈನ್ ಮಾಡಿದ್ದೆ ನೀನು 100% ಲೋನು JMJ finance ಅವ್ರು ಕೊಡ್ತಾರೆ.
ಗುರು, ನಾನು ಡೆಲಿವರಿ ಕೆಲಸ ಮಾಡ್ತೀನಿ ಗುರು.
ಹಾಂ
ನನಗೂ ತಿಂಗಳ ಒಂದು 30,000 ಆಗುತ್ತೆ, ಫೋನ್ಪೇ ಕ್ಯಾಶ್ ಎಲ್ಲ ಆಗುತ್ತೆ.
ಹಾಂ,
ನನಗೇನಾದರೂ ಲೋನ್ ಸಿಗುತ್ತಾ?
ಓಕೆ, ಡೆಫಿನೆಟ್ಲಿ ಲೋನ್ ಸಿಗುತ್ತೆ. ಆ್ಯಪ್ಗಳು ಏನಾದ್ರು ಲೋನ್ ತೊಗೊಂಡಿದ್ದೀರಾ ನೀವು?
ಹೌದು, ತೊಗೊಂಡಿದ್ದೆ.
ಹಾಂ ಹಾಂ, ಎಷ್ಟು ಆ್ಯಪ್ಗಳೆಲ್ಲಾದ್ರೆ ಹಬ್ಬ ಅಂದ್ರೆ ನಿಮ್ಗೆ 20ರಿಂದ 30 ಸಾವಿರ ಲೋನ್ ತೊಗೊಂಡಿರ್ತೀರ, ಕ್ಲಿಯರ್ ಮಾಡಿಬಿಡಿ, ಲೋನ್ ಕೊಟ್ಟೆ ಕೊಡ್ತಾರೆ.
ಹಾಂ, ಹೌದು. ಕ್ಲಿಯರ್ ಮಾಡಿದ್ರೆ ಲೋನ್ ಕೊಡುತ್ತಾರಾ?
ಹೌದು,
ನಾನು ಬಿಸ್ನೆಸ್ ಮಾಡ್ಬೇಕಂತ ಇದ್ದೀನಿ, ಸುಮಾರು ತೋಲ್ ಹುಡುಕ್ತಾ ಇದ್ದೀನಿ.
ಸೂಪರ್. ಬಿಸ್ನೆಸ್ ಮಾಡಿದ್ರೆ ನೀವು ಅದನ್ನು ಆ್ಯಪ್ಗಳೆಲ್ಲ ಲೋನ್ನ ಕ್ಲಿಯರ್ ಮಾಡಿ ನಿಮಗೆ 5ರಿಂದ 10 ಲಕ್ಷ ಲೋನ್ ಕೊಡ್ತಾರೆ.
ಗುರು, ಇದಕ್ಕೆ ಏನಾದರೂ ಏಜ್ ಲಿಮಿಟ್ ಇದೆಯಾ?
ಇದಕ್ಕೆ ಏಜ್ ಲಿಮಿಟ್ ಇದೆ. 22 ವರ್ಷದಿಂದ 30 ವರ್ಷ ಒಳಗೆ ಯಾರೇ ಇರಲಿ ನಿಮಗೆ ಅವರು ಫೈನಾನ್ಸ್ ಕೊಡ್ತಾರೆ. ನೀವು ಮನೆ ಕೆಲಸ ಮಾಡಿರ್ಬೋದು, ನಿಮ್ಮ ತಾಯಿ ಮನೆ ಕೆಲಸ ಮಾಡ್ತಿರ್ಬೋದು, ಜೊತೆಗೆ ನೀವು ಏನಾದರೂ ಬೇರೆ ಬಿಸ್ನೆಸ್ ಮಾಡಿದ್ರು ಕೂಡ ಲೋನ್ ಕೊಡ್ತಾರೆ.
ಗುರು, ಇಮಿಡಿಯೇಟ್ಲಿ ಲೋನ್ ಕೊಡ್ತಾರಾ?
ಇಲ್ಲ, ಇಮಿಡಿಯೇಟಾಗಿ ಕೊಡಲ್ಲ, 45ರಿಂದ 60 ದಿನ ಟೈಮ್ ತಗೊಳ್ತಾರೆ. ಅಂದ್ರೆ ವರ್ಕಿಂಗ್ ಪ್ರೊಸೆಸ್ ಇರುತ್ತೆ, ಡೆಫಿನೆಟ್ಲಿ ಲೋನ್ ಮಾಡ್ಕೊಡ್ತಾರೆ.
ಸಿಬಿಲ್ ಏನಾದರೂ ನೋಡ್ತಾರಾ?
ಹೌದು, 100% ಸಿಬಿಲ್ ನೋಡ್ತಾರೆ. ನೀವು ಮೊದಲನೇ ಬಾರಿಗೆ ಇವ್ರ ಹತ್ರ ಲೋನ್ ತಗೊಳ್ಳೋದಾದ್ರೆ ಸಿಬಿಲ್ ಕೂಡ ಚೆನ್ನಾಗಿರ್ಬೇಕು. ಮೊದಲನೇ ಬಾರಿಗೆ ಲೋನ್ ತಗೊಳ್ಳೋದು ಕೊಟ್ಬಿಡ್ತಾರೆ. ನೀವು ಇನ್ ಕೇಸ್ ಏನಾದರೂ ಬೇರೆ ಕಡೆ ಲೋನ್ ತೊಗೊಂಡ್ರೆ ಅದ್ರ ಕ್ಲಿಯರ್ ಆಗಿರ್ಬೇಕು, ಯಾವುದೇ ಥರ ಬೋನ್ಸ್ ಆಗಿರಬಾರ್ದು. ಜೊತೆಗೆ ಇದು ಟರ್ಮ್ಸ್ ಅಂಡ್ ಕಂಡೀಷನ್ ಇರುತ್ತೆ.
ಗುರು, ಯಾವ್ಯಾವ ಲೊಕೇಶನಲ್ಲಿ ಲೋನ್ ಮಾಡಿಕೊಡ್ತಾರೆ?
ಮೈಸೂರು, ತುಮಕೂರು, ಬೆಂಗಳೂರಲ್ಲಿ ನಿಮಗೆ ಲೋನ್ ಮಾಡಿಕೊಡ್ತಾ ಇದ್ದಾರೆ. ನಿಮಗೆ ಏನು ಮಾಹಿತಿ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡೋದು ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ಪ್ರತಿಯೊಂದು ಡೀಟೇಲ್ಸ್ ಹೇಳ್ತಾರೆ. ಜೊತೆಗೆ ನಿಮಗೆ ಯಾರೆಲ್ಲ ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾರೋ, ಯಾರೆಲ್ಲ ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾರೋ, ಆಲ್ರೆಡಿ ಬಿಸ್ನೆಸ್ ಮಾಡ್ತಿದ್ರು ಅವರಿಗೂ ಕೂಡ ಲೋನ್ ಕೊಡ್ತಾರೆ. ಆಮೇಲೆ ಪರ್ಸನಲ್ ಲೋನ್ ಆಗಿರ್ಬೋದು, ಮತ್ತೆ ನೀವು ಯಾರಾದರೂ ಮ್ಯಾರೇಜ್ ಆಗ್ತಿದ್ರೆ ಅದೇನಾದ್ರು ಸಿಬಿಲ್ ಕರೆಕ್ಟ್ ಆಗಿದ್ರೆ ಅವರಿಗೂ ಕೂಡ ಲೋನ್ ಕೊಡ್ತಾರೆ.
ಗುರು, ಇದು ಆಫೀಸ್ ಅಡ್ರೆಸ್ ಎಲ್ಲಿ ಬರುತ್ತೆ?
ಹೌದು, ಇದು ಮೆಜೆಸ್ಟಿಕ್ ಅಲ್ಲಿ ಇರುವಂತಹ ಗುಬ್ಬಿ ವೀರಣ್ಣ ರಂಗಮಂದಿರ ಏನಿದೆ ಅಪೋಸಿಟ್ ಅಲ್ಲೇ ಮೆಜೆಸ್ಟಿಕ್ ಮಾಲ್ ಇದೆ. ಮೆಜೆಸ್ಟಿಕ್ ಮಾಲ್ ಅಲ್ಲಿ 4ನೇ ಫ್ಲೋರ್ಗೆ ಹೋದ್ರೆ 29ನೇ ನಂಬರ್ ಶಾಪ್ ಇದೆ. ಆ ಶಾಪಲ್ಲಿ ಹೋದ್ರೆ ನಿಮಗೆ ಪ್ರತಿಯೊಂದು ಡೀಟೇಲ್ಸ್ ಹೇಳ್ತಾರೆ, ಯಾವ ರೀತಿ ಪ್ರೊಸೀಜರ್ ಕೂಡ ಹೇಳ್ತಾರೆ. ಹೌದು, JMJ finance ಅವ್ರಿಗೂ ಯಾರು ಹೆದರ್ಕೊಳಕ್ ಹೋಗ್ಬೇಡಿ, 100% ಇವರು ಲೋನ್ ಮಾಡ್ಕೊಡ್ತಾರೆ. ಓಕೆ, ಇವಾಗೆಲ್ಲ ಇನ್ಫಾರ್ಮೇಶನ್ ತಿಳ್ಕೊಂಡ್ರಾ? ನಡಿ ಟೀ ಕುಡಿಯೋಕೆ ಹೋಗೋಣ ಬನ್ನಿ ಬ್ರೋ.
ಬನ್ನಿ.